ಸನ್ಮಾನ್ಯ ಶ್ರೀಯುತ ಟಿ.ಎ. ನಾರಾಯಣಗೌಡರ ಸಾರಥ್ಯದೊಳಗಡೆ ಇಡೀ ರಾಜ್ಯವ್ಯಾಪ್ತಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕರ್ನಾಟಕದ ನೆಲದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅವಕಾಶಕ್ಕಾಗಿ ಹೊಸದೊಂದು ಕಾಯ್ದೆ ರಾಜ್ಯ ಸರ್ಕಾರ ರೂಪಿಸಬೇಕು ಅಂಥೇಳಿ ಒತ್ತಾಯಿಸಿ ಇವತ್ತು ರಾಜ್ಯವ್ಯಾಪ್ತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದರ ಜೊತೆ ಎಲ್ಲ ವಲಯಗಳಲ್ಲಾಗಿರ್ಬೋದು, ಬ್ಯಾಂಕಿಂಗ್ ವಲಯ ಆಗಿರ್ಬೋದು, ಖಾಸಗಿ ವಲಯ ಆಗಿರ್ಬೋದು, IT BT company ವಲಯಗಳಲ್ಲಾಗಿರ್ಬೋದು, ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂಥ ರೈಲ್ವೆ ಇಲಾಖೆ ಆಗಿರ್ಬೋದು, ಬೇರೆ ಇಲಾಖೆಗಳಲ್ಲೂ ಕೂಡ ನಮ್ಮ ಕನ್ನಡಿಗರಿಗೆ ಮೊದಲು ಆದ್ಯತೆಯನ್ನು ಕೊಡಬೇಕು ಅಂಥೇಳಿ ಇವತ್ತು ನಾವೆಲ್ಲ ಒಂದು ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಇವತ್ತಿನ ಹೋರಾಟದ ಇವತ್ತು ಪ್ರಾರಂಭ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಒಂದು ಹೊಸದೊಂದು ಕಾಯ್ದೆಯನ್ನು ಜಾರಿಗೆ ತರಬೇಕು. ಯಾಕಂದರೆ ನಾವು ಯಾವುದಾದ್ರೂ ಈ ಹೋದ ಸರಿ ಕನ್ನಡದ ನಾಮಫಲಕದ ವಿಚಾರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ನಿಲುವನ್ನು ತಗೊಂಡಿತ್ತು. ಆ ನಿಲುವು ಅಂತ ಹೋರಾಟ ಮಾದರಿಯೇ ಇದು ಕೂಡ ಆಗಬೇಕಾಗತ್ತೆ. ಅದಕ್ಕೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿ ಆದಷ್ಟು ಬೇಗನೆ ರಾಜ್ಯದ ಎಲ್ಲ ಸಚಿವರುಗಳು ಇದಕ್ಕೆ ಪಕ್ಷ ಭೇದವನ್ನು ಮರೆತು ಸರ್ವ ಪಕ್ಷದ ಎಲ್ಲ ಶಾಸಕರುಗಳು, ಸಂಸದರುಗಳು ಒತ್ತಾಯನ ಮಾಡೋದ್ರ ಮುಖಾಂತರ, ಜನಪ್ರತಿನಿಧಿಗಳು ಇದನ್ನ ಸರ್ಕಾರದ ಮೇಲೆ ಒತ್ತಾಯ ಮಾಡೋದ್ರ ಮುಖಾಂತರ ಈ ಹೊಸದೊಂದು ಕಾಯ್ದೆಯನ್ನ ಜಾರಿ ತರಬೇಕು ಅಂತ ಒತ್ತಾಯನ ಮಾಡ್ತಾ ಇದ್ದೀವಿ.
ಸರಿ, ಖಾಸಗಿ.
ಅಲ್ಲ, ಗೃಹ ಸಚಿವರು ಒಂದು ಮಾತು ಕೇಳ್ತಾರೆ, ಈ ಕರವೇ ಹೋರಾಟದ ಉದ್ದೇಶ ಸರಿ ಇರಬೇಕಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ ಅವರು, ಗೃಹ ಸಚಿವರು ಪರಮೇಶ್ವರ್ ಅವರು.
ಯಾರು? ಹಾ, ಅಲ್ಲ, ನಾವೇನು ನಮ್ಮ ನೆಲದೊಳಗಡೆ ಕನ್ನಡದ ಮಕ್ಕಳಿಗೆ ಉದ್ಯೋಗ ಅವಕಾಶ ಕೊಡ್ಬೇಕಂತ ಒಂದು ಹೋರಾಟ ಮಾಡಿದ್ರೆ ಇದು ನಮ್ಮ ಹೋರಾಟ ತಪ್ಪಂತ ಅವರಲ್ಲಿ ಭಾವಿಸಿದ್ರೆ ಅದನ್ನ ಯಾರೂ ಏನು ಮಾಡೋಕ್ಕಾಗೋದಿಲ್ಲ. ಆದ್ರೆ ನಮ್ಮ ಹೋರಾಟ 7 ಕೋಟಿ ಕನ್ನಡಿಗರ ಪರವಾಗಿ ಹೋರಾಟ ಇದೆ. ಗೃಹ ಸಚಿವರು ಏನು ತಿಳ್ಕೊಂಡಿದಾರೋ ನಮಗೆ ಬಿಟ್ಟಿಲ್ಲ, ನಮಗೆ ಗೊತ್ತಿಲ್ಲ. ಆದರೆ ಸಾಮಾನ್ಯ ಕನ್ನಡಿಗರು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಯಾಗಿದ್ದೀವಿ ಅಂತ ಹೇಳಿ ನಮಗೆ ಬೆಂಬಲಿಸ್ತಾ ಇದ್ದಾರೆ. ಅಷ್ಟು ಸಾಕು ನಮಗೆ.